ಜಾಮೂನ್ ಥರ ಇತ್ತಲ್ಲ.
ಮುದ್ದಿಡ್ತೀವಿ, ಓಕೆ? ಮುದ್ದಿಡ್ಬಾರ್ದ? ನೀ ಬರ್ತ್ಡೇ ಕನ್ನ ಮುದ್ದೆ ಇಡ್ತೀನಿ.
ನಾವು ಅಮ್ಮಂಗೆ Telugu Kannada mix.
ಮುದ್ದೆ ಇಡ್ತಾರೆ.
Hi friends, welcome back to my channel. So ಈ ವಿಡಿಯೋ ಫುಲ್ ನೋಡಿ ಅಂತ ಹೇಳ್ತೀನಿ, ಏನಕ್ಕಂದ್ರೆ ಈ ವಿಡಿಯೋದಲ್ಲಿ ಅಮ್ಮ ಮಾತಾಡಿದ್ದಾರೆ, ಒಂದ್ ಸ್ವಲ್ಪ ಫನ್ನಿಯಾಗಿ ಮಾತಾಡ್ಸಿದೀನಿ ನಾನು ಅವ್ರ ಹತ್ರ. ಹಾಗಾಗಿ ಫುಲ್ ವಿಡಿಯೋ ನೋಡಿ. ಹಾಗೆ ಸ್ವಲ್ಪ ಶಾಪಿಂಗ್ ಇದೆ ಅಂತ ಹೇಳಿದ್ದೆ ನಾನು ಲಾಸ್ಟ್ ವ್ಲಾಗಲ್ಲಿ, ಅದು ಕೂಡ ಒಂದ್ ಸ್ವಲ್ಪ ಶಾಪ್ ಮಾಡ್ಬೇಕು. ಅದಕ್ಕೆ ರಿಲಯನ್ಸ್ ಮಾರ್ಟಿಗೆ ಹೋಗ್ಬೇಕು. ಸೊ ಇವತ್ತು ಮಂಡೇ, ಇನ್ ಎರಡೇ ದಿನಾನೇ Prakul Birthday ಇರೋದು. ನಮಗೆ ನಿಜವಾಗ್ಲೂ ಟೈಮ್ ಕಮ್ಮಿ ಇದೆ. ನಾನು ವರ್ಕಿಂಗ್ ಮಾಡೋದ್ರಿಂದ ನನಗೆ ಟೈಮೇ ಸಿಗ್ತಾ ಇಲ್ಲ, ನಿಜವಾಗ್ಲೂ ಉಸಿರಾಡಕ್ಕೂ ಟೈಮ್ ಸಿಗ್ತಾ ಇಲ್ಲ, ಅಷ್ಟು ಕೆಲ್ಸ. ಅಂದ್ರೆ ಆಫೀಸಲ್ಲೂ ಕೆಲ್ಸ, ಅಲ್ಲಿ ನೋಡ್ಬೇಕು, ಮತ್ತೆ ಮನೆಗ್ ಬಂದ್ಮೇಲೆ ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ಕೋಬೇಕು. ಅಡಿಗೆ ಅಂದ್ರೆ ಎಲ್ರು ಮಾಡ್ತಿದೀವಿ ಜೊತೆಗೇನೆ, ಬಟ್ ಎಷ್ಟು ಜನ ಮನೇಲಿ ಇದ್ರೂನು ಎಷ್ಟ್ ಕೆಲ್ಸ ಮಾಡಿದ್ರುನು ಮುಗಿಯೋದೇ ಇಲ್ಲ. ಒಂದ್ ಸಿಂಪಲ್ ಆಗಿರ್ಬೋದು, ಒಂದು ಗ್ರ್ಯಾಂಡ್ ಫಂಕ್ಷನ್ ಆಗಿರ್ಬೋದು, ಮನೇಲಿ ಅಂತ ಒಂದ್ ಫಂಕ್ಷನ್ ಬಂದ್ಬಿಟ್ರೆ ಅಷ್ಟು ಕೆಲ್ಸ ಇರತ್ತೆ. ಸಿಂಪಲ್ ಆಗಿರ್ಬೋದು, ಗ್ರ್ಯಾಂಡ್ ಆಗಿರ್ಬೋದು. ಇನ್ನು ಇವತ್ತು ಬೆಳಗ್ಗೆಗೆ ನಾನು ಪಾಲಕ್ ಇತ್ತು, ಪಾಲಕ್ ರೈಸ್ ಮಾಡ್ತಾ ಇದ್ದೀನಿ, ಬಟಾಣಿ ಮತ್ತೆ ಆಲೂಗಡ್ಡೆ ಹಾಕ್ಬಿಟ್ಟು. ಸೊ ಯಾವುದೇ ರೆಸಿಪಿನ ತೋರಿಸ್ತಾ ಇಲ್ಲ, ಟೈಮ್ ಇಲ್ಲ ಶೂಟ್ ಮಾಡ್ಕೊಳ್ಳೋದಿಕ್ಕೆ. ಅಂಡ್ ಒಂದ್ ಕಡೆ ನಾನು ಉಪ್ಮಾ ಕೂಡ ಮಾಡ್ತಾ ಇದ್ದೆ. ಪಾಲಕ್ ಸೊಪ್ಪು ಜಾಸ್ತಿ ಇರ್ಲಿಲ್ಲ, ಬಟ್ ತುಂಬಾ ಕಡಿಮೆ ಮಾಡ್ಬಿಟ್ರೆ ಚೆನ್ನಾಗಿರಲ್ಲ, ಹಂಗಾಗಿ ಸ್ವಲ್ಪ ಪಾಲಕ್ ರೈಸ್ ಮತ್ತೆ ಸ್ವಲ್ಪ ಉಪ್ಮಾ ಮಾಡ್ತಾ ಇದ್ದೀನಿ, ತರಕಾರಿ ಹಾಕ್ಬಿಟ್ಟು. ಸೊ ಎರಡೂ ಕೂಡ ಬ್ರೇಕ್ಫಾಸ್ಟ್ಗೆ ಚೆನ್ನಾಗಿರತ್ತೆ. ನಾನು ಉಪ್ಮಾ ತಿಂತೀನಿ. ಮಧ್ಯಾಹ್ನ ಬಾಕ್ಸ್ಗಳಿಗೆ ನಾನು ಲಶಿಕಾ, ಪ್ರಕುಲ್ ಎಲ್ಲ ಪಾಲಕ್ ರೈಸು ಮತ್ತೆ ಅದಕ್ಕೆ ಮೊಸರು ಬಜ್ಜಿ ರಾಯ್ತಾ ಕೂಡ ಮಾಡಿದ್ದೀನಿ, ಕರ್ಡ್ ರಾಯ್ತಾ. ಸೊ ಅದನ್ನ ತಗೊಂಡ್ ಹೋಗ್ತೀವಿ. ಪಾಲಕ್ ರೈಸ್ ನೋಡಿ ಎಷ್ಟು ಗ್ರೀನರಿ ಆಗಿದೆ. ನಾವು ಜಾಸ್ತಿ ರೈಸ್ ಯೂಸ್ ಮಾಡಿದಷ್ಟು ಪಾಲಕ್ ಕಮ್ಮಿ ಇದ್ದಾಗ ಈ ಗ್ರೀನರಿ ಕಾಣಿಸಲ್ಲ, ಬೆಳ್ ಬೆಳ್ಳ ಕಾಣಿಸ್ತಾ ಇರತ್ತೆ. ಹಂಗಾಗಿ ಒಂದ್ 2 ಗ್ಲಾಸ್ ಹಾಕ್ಬಿಟ್ಟು ಅಕ್ಕಿನ ನಾನು ಪಾಲಕ್ ರೈಸ್ ಮಾಡಿದೀನಿ. ಅಂಡ್ ವಾಟರ್ ಮೆಲನ್ ಕೂಡ ಇದೆ, ಅದನ್ನು ಕೂಡ ಇಟ್ಟು ಲಂಚ್ ಬಾಕ್ಸ್, ಸ್ನ್ಯಾಕ್ ಬಾಕ್ಸ್ಗೆ ಕಳಿಸ್ಬೇಕು ಕಟ್ ಮಾಡ್ಬಿಟ್ಟು. ಇನ್ನು ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದು ಉಪ್ಮಾ ತಿಂತಾ ಇದ್ದೆ. ನನಗೆ ಟೈಮ್ ಆಗೋಗಿತ್ತು ಆಕ್ಚುಲಿ. ಇನ್ನ ತಂಗಿ ಇದ್ಲಲ್ಲ, ತಂಗಿನೇ ಲಶಿಕಂಗೆ ಸ್ವಲ್ಪ ಸ್ನಾನ ಮಾಡಿಸ್ಬಿಟ್ಟು ತಿನ್ಸ್ತಾ ಇದ್ಲು. ಸ್ವಲ್ಪ ಇದ್ದಾಗ ಕಮ್ಮಿ ಬರ್ಡನ್ ಆಗುತ್ತೆ. ಒಂದೊಂದ್ಸತಿ ಟೈಮ್ ಹೆಂಗಂದ್ರೆ ಪೀಕ್ ಹೊರಟೋಗುತ್ತೆ, ಎದ್ದಿದೆ ಲೇಟು. ಈ ನಡುವೆ ಅಂತೂ ಲೇಟಾಗಿ ಮಲ್ಕೋತಾ ಇದೀವಿ, ಅದು ಇದು ಕೆಲಸ ಮಾಡ್ಕೊಂಡು, ಹಂಗಾಗಿ ಎದ್ದೊಳೋದು ಕೂಡ ಸಿಕ್ಕಾಪಟ್ಟೆ ಲೇಟ್ ಆಗ್ತಿದೆ. ಹಂಗಾಗಿ ಒಂದ್ ಸ್ವಲ್ಪ ಲೇಟ್ ಲೇಟ್ ಆಗ್ತಿದೆ ಎಲ್ಲಾನು. ಇನ್ನು ಪಾಲಕ್ ರೈಸು ಆಲೂಗಡ್ಡೆ ಮತ್ತೆ ಬಟಾಣಿ ಹಾಕಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಯಾವಾಗಾನ ನಾನು ರೆಸಿಪಿನ ತೋರಿಸ್ತೀನಿ, ಇದೆಲ್ಲ ಮುಗೀಲಿ ಫಂಕ್ಷನ್ ಎಲ್ಲ. ಸೊ ಯಾವಾಗಾನ ಮಾಡಿದಾಗ ರೆಸಿಪಿನ ನಾನು ತೋರಿಸ್ತೀನಿ. ಬಟ್ ಬಿಸಿ ಬಿಸಿ ತಿಂದಾಗ ಕಾಯಿ ಚಟ್ನಿಗೆ ಇಲ್ಲ ಮೊಸರಿಂದು ರೈತಾಗೆ ತಿಂದ್ರೆ ತುಂಬಾನೇ ಚೆನ್ನಾಗಿರತ್ತೆ.
ನಾನು ಕೂಡ ಆಫೀಸಿಂದ ಮುಗಿಸ್ಕೊಂಡ್ ಬಂದು ಒಂದ್ ಸ್ವಲ್ಪ ಕೆಲಸ ಇತ್ತು ಆಚೆ, ಅದನ್ನು ಕೂಡ ಮುಗಿಸ್ಕೊಂಡ್ ಬಂದು ನಾನು ಇವಾಗ ಎಲ್ರು ಸ್ಮಾರ್ಟಿಗೆ ಹೋಗ್ತಾ ಇದ್ವಿ. ರಿಲಯನ್ಸ್ ಸ್ಮಾರ್ಟ್ ನಮ್ಮ ಮನೆಗೆ ಹತ್ರ ಆಗುತ್ತೆ. ಸೊ ಅಲ್ಲಿಗೆ ಹೋಗ್ತಾ ಇದೀವಿ, ಒಂದ್ ಸ್ವಲ್ಪ ಶಾಪ್ ಮಾಡ್ಬೇಕಿತ್ತು ಅಂತ. ಇನ್ನ ತಂಗಿ ಕೂಡ ಏನೋ ಸರ್ಪ್ರೈಸಸ್ ಎಲ್ಲ ಇಟ್ಟಿದ್ದಾಳೆ ಪ್ರಕುಲ್ಗೆ. ಸೊ ಅದೇನು ಅಂತ ನೀವು ಮುಂದಿನ ವ್ಲಾಗ್ಗಳಲ್ಲಿ ನೀವು ನೋಡ್ಬೋದು.
ఇదంతా తీ బాబు సరిగా.
మరి తీసుకోవద్దు లేదు.
ఉన్నాయి కదా అట్లాంటివి. అదే తెచ్చింటి.
ఇట్లాంటివి
ఏంది?
బాగుంది కలర్.
పేస్టల్స్, క్యామెల్ పేస్టల్స్. ఇది రిటర్న్ది, రిటర్న్కి
తీసుకోలే. వద్దు, ఒకటి తీసుకో.
ఎలా
ఇదేంది ఇట్లా? ఇదేందమ్మా?
ఇది పగులిపోతుంది ఇది.
ఇట్లా.
ఏ వద్దు.
నీ
ఏంది ఎంత అది?
100 రూపాయలు.
100 రూపాయలు రెండా? ఒకటే ఎలా పిండేసాయి.
149.
ఒకటే.
అమ్మయ్యా.
రెండు వన్.
రా రా, బిరిగ్గా పట్టుకో ఇడ్సేవ్ పదా, పార్కింగ్లోకి వెళ్ళిపోదా.
మా బాక్స్ పడేసి ఆ సీసాలన్నీ
తక్కువే అనుకో.
ఇంకా పట్లు వేసింటే
ఇంకా 300 ರೂಪಾಯಿ ಎಕ್ಸ್ಟ್ರಾ.
200
ಇನ್ನು ಮನೆಗೆ ಬಂದು ಪುಳಿಯೋಗರೆ ಗೊಜ್ಜು ಮಾಡಿ ಪುಳಿಯೋಗರೆ ಮಾಡಿದಾಯ್ತು. ಬೇಗ ಮಾಡ್ಬೇಕಲ್ಲ, ಸೊ ಸಾಂಬಾರೆಲ್ಲ ಖಾಲಿ ಆಗ್ಬಿಟ್ಟಿತ್ತು ಮಧ್ಯಾಹ್ನಕ್ಕೆ. ಸೊ ಪುಳಿಯೋಗರೆ ಗೊಜ್ಜು ಮಾಡ್ಬೇಕಿತ್ತು. ಅಂಡ್ ಸ್ವಲ್ಪ ದೋಸೆ ಕೂಡ ನೆನೆ ಹಾಕಿದ್ವಿ, ದೋಸೆ ಮಾಡೋಣ ನೆಕ್ಸ್ಟ್, ನಾಳೆ ಮಾರ್ನಿಂಗ್ ಏನ್ ಮಾಡೋದು, ಸೊ ಅದನ್ನು ಕೂಡ ರುಬ್ಕೋಬೇಕಾಗತ್ತೆ. ಇನ್ನು ಅಷ್ಟರಲ್ಲಿ ಒಬ್ರು ನಮ್ಗೆ ಫುಲ್ ನಾವ್ ಅಪ್ಪಂಗೆ ಬೇಕಾಗಿರೋರು, ಅಂದ್ರೆ ನಮಗೆ ಬೇಕಾಗಿರೋರು, ನಾವ್ ಯಾವಾಗ್ಲೂ ಅವ್ರ ಅಣ್ಣ ಅಣ್ಣ ಅಂತಾನೆ ಕರಿತೀವಿ. ಸೊ ಅವ್ರು ಬಂದು ಇನ್ವಿಟೇಷನ್ ಕಾರ್ಡ್ ಕೊಟ್ಟೋದ್ರು, ನಾಮಕರಣ ಇದೆ ಅಂದ್ಬಿಟ್ಟು ಈ ಸಂಡೇ. ಸೊ ಅವ್ರ ಮನೆಗಂತೂ ನಾವು ಕಂಪಲ್ಸರಿ ಹೋಗೇ ಹೋಗ್ತೀವಿ. ಆಲ್ರೆಡಿ ಸುಮಾರು ಸಲ ಫಂಕ್ಷನ್ಸ್ಗೆ ಹೋದಾಗ ವ್ಲಾಗ್ಸ್ ಎಲ್ಲ ಮಾಡಿದ್ದೀನಿ. ಸೊ ಅವ್ರದ್ದು ಓಲ್ಡ್ ಸಬ್ಸ್ಕ್ರೈಬರ್ಸ್ ಆಗಿದ್ರೆ ಗೊತ್ತಿರತ್ತೆ. ಸೊ ಅವ್ರ ಮನೆ ಮತ್ತೆ ಕರೆದಿದ್ದಾರೆ ದೇವರಾಯನ ದುರ್ಗದಲ್ಲಿ ಅಂತೆ. ಸೊ ಅದು ಖಂಡಿತವಾಗ್ಲೂ ನಾನು ಬ್ಲಾಗ್ನ ಮಾಡ್ತೀನಿ ಹೋದಾಗ. ಸಂಡೇ ಇದೆ, ಆಲ್ಮೋಸ್ಟ್ ನಾವು ಹೋಗ್ತೀವಿ, ಮಿಸ್ ಮಾಡಲ್ಲ ಅವ್ರ ಫಂಕ್ಷನ್ಗಳೆಲ್ಲ. ಸೊ ಯಾರು ಎತ್ತ ಅಂತ ಹೇಳ್ತೀನಿ. ಅಂಡ್ ಒಂದ್ ಸ್ವಲ್ಪ ದೋಸೆ ಇದೆಲ್ಲ ಹಿಟ್ಟು ರುಬ್ತಾ ಇದೆ. ಆಲ್ಮೋಸ್ಟ್ ಟೈಮ್ ಅಲ್ಲೇ 10 ಗಂಟೆ ಆಗೋಗಿತ್ತು. ಸೊ ಅವರೊಂದಿದ್ರು, ಅವರೊಂದ್ 1 ಅವರ್ ಇದ್ರು, 1 ಅವರ್ ಇದ್ರು ಅಂತ ಅನ್ಸತ್ತೆ.
ನೆನ್ನೆ ಶಾಪ್ ಮಾಡಿದ್ದು ತೋರಿಸ್ಲೇ ಇಲ್ಲ. ಮೊದಲು ಇವ್ನು ತೋರಿಸ್ತೀನಿ. ಈ ಶರ್ಟ್ಗೆ ನಾವು ತುಂಬ ತಿರುಗಿದ್ದು, ಒಂದು ಶರ್ಟ್ಗೆ ಅದು ಬೇಡ ಇದು ಬೇಡ ಅಂದ್ಬಿಟ್ಟು. ಸೊ ಮತ್ತೆ ಸಿರಾ ಗೇಟ್ ಇರೋ ಒಂದು ಇದಕ್ಕೆ ಹೋದ್ವಿ. ಚೆನ್ನಾಗಿದೆ ಕ್ವಾಲಿಟಿ, ಗ್ರೀನ್ ಮತ್ತು ಬ್ಲೂಯಿಶ್ ಕಲರಲ್ಲಿದೆ ಫಾರ್ಮಲ್. ಇದು ಸ್ಕೂಲ್ಗೆ ಹಾಕಿ ಕಳ್ಸೋಣ ಅಂತ. ಇದಕ್ಕೆ ಮ್ಯಾಚಿಂಗ್ ಪ್ಯಾಂಟ್ ತೊಗೊಂಡ್ವಿ, ಬಟ್ ಅಲ್ಲೇನು ತೊಗೊಳ್ಳಿಲ್ಲ, MG ರೋಡಲ್ಲೇ ತೊಗೊಂಡಿದ್ದು ಮ್ಯಾಚಿಂಗ್ ಪ್ಯಾಂಟು. ಸೊ ಇದರಲ್ಲಿದೆ ಪ್ಯಾಂಟು. ಸೊ ಇದು ಮ್ಯಾಚಿಂಗ್ ಪ್ಯಾಂಟ್ ಇದಕ್ಕೆ, ಅಂದರೆ ಬ್ಲ್ಯಾಕ್ ಆದರೂ ಆಗುತ್ತೆ, ಬ್ಲೂ ಆದರೂ ಆಗುತ್ತೆ. ಸೊ ಇದು ಲಶಿಕಾದು, ಇದು NS ಗಾರ್ಮೆಂಟ್ಸಲ್ಲಿ ತೊಗೊಂಡಿದ್ದು, ಬೆಲ್ಟ್ ಬರುತ್ತೆ. ಸೊ ಇದಕ್ಕೆ ಕೋಟು, ಇದು ಹಾಫ್ ಕೋಟ್ ಥರ ಇದೆ, ಚೆನ್ನಾಗಿದೆ ಇದು ನೋಡೋದಕ್ಕೆ. ಅಲ್ಲಿ ಫ್ರಾಕ್ಸ್ ಕಲೆಕ್ಷನ್ಸ್ ಚೆನ್ನಾಗಿದೆ ಇದು NS ಗಾರ್ಮೆಂಟ್ಸಲ್ಲಿ. ಆಮೇಲೆ ಅವ್ಳಿಗೆ ಇನ್ನೊಂದು. ಸೊ ಈ ಫ್ರಾಕ್ ತುಂಬ ಇಷ್ಟ ಆಯಿತು. ಇದು ಸ್ಟ್ರಿಪ್ಸ್ ಥರ ಇದೆ, ಸ್ಲೀವ್ಸ್ ಎಲ್ಲ ಸಮ್ಮರಲ್ಲಿ ಚೆನ್ನಾಗಿರುತ್ತೆ ಹಾಕೋಕ್ಕೆ, ಒಂಥರ ಕ್ರಶಡ್ ಥರ ಚೆನ್ನಾಗಿದೆ ತುಂಬ. ಇದೊಂದು. ಆಮೇಲೆ ಅಲ್ಲಿ ಪ್ರಫುಲ್ಗೆ ಮನೆಯಲ್ಲಿ ಹಾಕೋಕ್ಕೆ ಕೇಕ್ ಕಟ್ ಮಾಡೋಕ್ಕೆ. ಸೊ ಈ ಕಲರ್ ಚೆನ್ನಾಗಿದೆ, ಅಂದರೆ ಹಾಫ್ ಕುರ್ತಾ, ಇಲ್ಲಿವರೆಗೂ ಬಟನ್ಸ್ ಇದೆ. ಸೊ ಇದನ್ನೇನು ತಗೊಳ್ಳಲ್ಲ. ಸೊ ಇದಕ್ಕೆ ಮ್ಯಾಚಿಂಗ್ ಪ್ಯಾಂಟ್, ಅದಕ್ಕೆ ಇದು ಮನೇಲಿ ಹಾಕೋಣ ಅಂತ. ಇವೆಲ್ಲ NS ಗಾರ್ಮೆಂಟ್ಸಲ್ಲೇ ತೊಗೊಂಡಿರೋದು. ಇನ್ನು ಮಾಮೂಲಿ ಇವನಿಗೆ ಒಂದೆರಡು ಬನ್ನಿ ತೊಗೊಂಡ್ವಿ ಅಷ್ಟೇ. ಇದು ಶಾಪಿಂಗ್ದಾಯಿತು ನಿನ್ನೆ. ಸೊ ಇವತ್ತು ಸ್ಮಾರ್ಟಲ್ಲಿ ಹೋಗಿದ್ವಲ್ಲ, ಸೊ ಸ್ಮಾರ್ಟಲ್ಲಿ ಒಂದು ಹಾಲು ಕಾಯಿಸೋದಕ್ಕೆ ಒಂದು ಇದು ತೊಗೊಂಡ್ವಿ ಪಾತ್ರೆ. ಇದು ಆಫರ್ ಇರುತ್ತೆ, ನಿಮ್ಗೆ ಅಲ್ಲಿ ಹೋದರೆ ಗೊತ್ತಾಗುತ್ತೆ. ಆ್ಯಂಡ್ ಒಂದು ಫಿಲ್ಟರ್ ಕಾಫಿ ಒಂದು ಸೋಸಕ್ಕೆ ಒಂದು ತೊಗೊಂಡ್ವಿ. ಆಮೇಲೆ ಇದು ಪಿತಾಂಬರಿ, ಗೊತ್ತಲ್ಲ, ಬ್ರಾಸ್, ಕಾಪರ್, ಸಿಲ್ವರ್ ಎಲ್ಲ ವಾಶ್ ಮಾಡೋದಕ್ಕೆ ಚೆನ್ನಾಗಿ ಹೋಗುತ್ತೆ. ಇದು ಚಿಕ್ಕ ಕಡಾಯಿ ಬೇಕಿತ್ತು ಒಗ್ಗರಣೆ ಹಾಕೋಕ್ಕೆ, ತಗೋ ನಿಮಗೆ ಇದು.
ಇದು ಬಂದು ಟೀ ಗ್ಲಾಸ್ 6 ಸೆಟ್ ಇದೆ. ಇದು ಎಲ್ಲ ನಿಮ್ಗೆ ಹೋಟೆಲ್ಸಲ್ಲಿ, ಕಾಕಾ ಹೋಟೆಲ್ಸಲ್ಲೆಲ್ಲ ಸಿಗುತ್ತೆ, ನೋಡಿರ್ತೀರ ಆ ಥರ. ಮನೇಲಿ ಇರಲಿಲ್ಲ. ಇದು 89 ರುಪೀಸು, 149 ಇದೆ ಆಫರು. ಸೊ ಇದು ನಾನೊಂದು ಮಗ್ ತೊಗೊಂಡೆ, ಒಡೆದೋಗಿತ್ತು. ಸೊ ಇದು 29 ರುಪೀಸ್ ಅಷ್ಟೇ. ಇದು ಒಡೆದೋಗುತ್ತೆ ಪಿಂಗಾಣಿದಿದು ಮೆತ್ತಗೆ.
ಲಸಿ ಲಸಿ
ಆಹಾ, ಇದು ಸಿಲ್ವರ್ ಶೈನ್ದು, ಅಂದರೆ ಈ ಸಿಲ್ವರ್ ಪಾತ್ರೆಗಳಿಗೆ ಯೂಸ್ ಮಾಡೋ ಥರ.
ಟೀ ಪ್ಯಾಕೆಟ್
ಇದು ಒಂದು ಸ್ಕ್ರಬ್ಬರ್ ಅಂತ ತೊಗೊಂಡ್ವಿ.
ಮಾ ಇಡಿ.
ಆಮೇಲೆ ಪಾಪ್ಕಾರ್ನ್, ಆಮೇಲೆ ಪ್ಯಾರಾಶೂಟ್ ಒಂದು ಖಾಲಿಯಾಗಿತ್ತು. ನಾವು ಅಮ್ಮ ಫುಲ್ ನಿದ್ದೆ ಬಂದಿದೆ, ಅದಕ್ಕೆ ಮುಖ ಹಂಗಿದೆ, ಅದಕ್ಕೆ ನಮಗೂ ನಿದ್ದೆ ಬಂದಿದೆ. ಇದೊಂದು ಮಾಯ್ಶ್ಚರೈಸಿಂಗ್ ಲೋಷನ್ ತೊಗೊಂಡ್ವಿ.
ಯಾವುದು ನೀ ರೂಮ್లో పెట్టుకోపోవాలి.
ಮಮ್ಮಕ್ಕೆ
ಇದು ನಾನು ಲಿವ್ಯಾ ಲಿಪ್ ಕೇರ್ ತೊಗೊಂಡೆ. ಸೊ ಇದಂತೂ must and should lip cares. ಇದೊಂದು ಗರಂ ಮಸಾಲ ಪ್ಯಾಕೆಟು. ಇದು ರಿಟರ್ನ್ ಗಿಫ್ಟ್ ಕೊಡೋದಕ್ಕೆ ತೊಗೊಂಡಿದ್ದಾನೆ ಅವನ ಫ್ರೆಂಡ್ಸಿಗೆ. ಪೆನ್ ತೊಗೊಂಡಿದ್ದಾನೆ. ಓಪನ್ ಮಾಡಬಾರ್ದು ಆಯಿತಾ? ಅಷ್ಟೇನಾ? ಇನ್ನೊಂದು ಸ್ವಲ್ಪ ಪನ್ನೀರು, ತಿನ್ನೋ ಪದಾರ್ಥಗಳು, ಗ್ಲಾಸ್ ಜಾರ್ಸು ತೊಗೊಂಡ್ವಿ. ಒಂದು 6 ಪೀಸು, ಅದು ಕಿಚನ್ಗೆ, ಶುಗರು, ಕಾಫಿಗೆ ಅದಕ್ಕೆ. ಸೊ ಅದು ಕೆಳಗಡೆನೇ ಇದೆ ಮೋಸ್ಟ್ಲಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ಯಾವತ್ತಾದ್ರು. ಸೊ ಇಷ್ಟು ತೊಗೊಂಡಿದ್ದಾಯಿತು. ಇಷ್ಟಕ್ಕೆ 2000 ಆಯಿತು ಬಿಲ್ಲು ರಿಲಯನ್ಸ್ ಮಾರ್ಟಲ್ಲಿ. ಮಾತಾಡೋ ಏನಾದರೂ.
Good night.
Good night.
ನಿಮ್ಮ ಮೊಮ್ಮಗನ ಬರ್ತಡೇ ಅಲ್ವಾ? ಏನು ಮಾಡ್ತಿದ್ಯಾ ಮೊಮ್ಮಗನ ಬರ್ತಡೇ? ಏನು ಮಾಡ್ತಾ ಇಲ್ಲ ಈ ಸಲ. ಇಲ್ಲಾಂದರೆ ಒಬ್ಬಟ್ಟು ಹಾಕಿ ಕುಕ್ಕೋರೆಲ್ಲ ಅಲ್ವಾ?
ಬೈಟ್ ಕೆಲಸ ನಾನು ಸುತ್ತ
ಜಾಮೂನ್ ಮಾಡ್ಕೊಡ್ತೇನೆ.
ನೀನು ಮಾಡಿಕೊಟ್ಟೆ.
ನಿಮ್ಮ ಮೊಮ್ಮಗ ಇಷ್ಟನಾ ಮೊಮ್ಮಗಳು ಇಷ್ಟನಾ?
ಇಬ್ರು ಇಷ್ಟನೇ.
ಯಾರು ಜಾಸ್ತಿ ತೀಟೆ? ಅವನು ತೀಟೆನಾ?
Vlog Prakul vlog with my ಅಜ್ಜಿ ಅಂತ.
ಹೊಡಿಯೋದ್ರಲ್ಲಿ ಜಾಸ್ತಿ.
ನಮ್ಮ
ಏ
ಹೊಡಿಯೋಕೆ ಮಾತ್ರ ಚೆನ್ನಾಗಿರ್ತೀಯ
ಏನು ಜಾಮೂನ್ ಥರ ಇತ್ತಲ್ಲ,
ಬಿಡು.
ಯಾಕೆ ಮುದ್ದಿಡ್ತೀವಿ? ಯಾಕೆ ಮುದ್ದಿಡ್ಬಾರ್ದ? ನೀ ಬರ್ತ್ಡೇ ಕನ್ನ ಮುದ್ದೆ ಇಡ್ತೀನಿ ಬಾರ.
ಎಂಥದ್ದು ಬೇಡ, ಮುಚ್ಕೊಂಡು.
ಮುದ್ದೆ ಮುದ್ದೆ ಇಡ್ತಾ ಇರುತ್ತೆ.
ನಾವು ಅಮ್ಮಂಗೆ ತೆಲುಗು ಕನ್ನಡ ಮಿಕ್ಸು. ಇವರಿಬ್ಬರು ಯಾವಾಗಲೂ ಕಿತ್ತಾಡ್ತಾನೆ ಇರ್ತಾರೆ ಹಿಂಗೆ. ಅದಕ್ಕೆ ನಾನು ಹಂಗೆ ಹಾಕ್ತೀನಿ ವಿಡಿಯೋ. ಆ್ಯಂಡ್ ಇವರಿಬ್ಬರದ್ದು ವ್ಲಾಗ್ ಬೇಕಂತ ಹೇಳಿ, ಪ್ರಕುಲ್ ವಿತ್ ಅಜ್ಜಿ ಅಂತ ನೋಡೋ ಕಮೆಂಟ್ಸ್ ಬಂದರೆ ಇವರಿಬ್ಬರದೇ ಇರುತ್ತೆ ವ್ಲಾಗ್.
ಎ ಡೇ ವಿತ್ my ಅಜ್ಜಿ.
ಏನಾದರೂ ಕ್ವಶನ್ಸ್ ಕೇಳೋದಾ, ಏನಾದರೂ ಕ್ವಶನ್ಸ್ ಕೇಳೋದ ಅದು ಅಂದರೆ ನಮ್ಮಮ್ಮ ಇವನ್ ಕ್ವಶನ್ಸ್ ಕೇಳ್ತಾನೆ, ಅಂದರೆ ಇವನ ಬಗ್ಗೆ ನಮ್ಮಮ್ಮ ಆನ್ಸರ್ ಹೇಳಬೇಕು ಆ ಥರ.
ಹೆಂಗೆ ತೀಟ
ಆಮೇಲೆ ನಮ್ಮಮ್ಮ ಗೊತ್ತಿರೋದು ಅಂದರೆ ಏನೇನು ಇಷ್ಟಗಳು ಏನೇನು ಇಷ್ಟ ಇಲ್ಲ ಅಂತ ಅವನು ಆನ್ಸರ್ ಮಾಡಬೇಕು. ಅಂದರೆ ಒಬ್ರಿಗೊಬ್ರು ಎಷ್ಟು ತಿಳ್ಕೊಂಡಿದ್ದಾರೆ ಅನ್ನೋದು ಅರ್ಥ ಆಗುತ್ತೆ, ಅಜ್ಜಿ ಮೊಮ್ಮಗ. ಸೊ ಆ ಥರ ಒಂದು ವ್ಲಾಗ್ ಮಾಡೋಣ. ಲಶಿಕಾ ನೋಡಿ ಮಲ್ಕೊಂಡೇ ಬಿಟ್ಲು ಆ್ಯಕ್ಟಿಂಗು. ಸೊ ಆ ವ್ಲಾಗ್ ಬೇಕಾ ಅಂತ ಹೇಳಿ, ಫನ್ನಿಯಾಗಿರುತ್ತೆ, ಮಾಡ್ತೀನಿ ನೋಡೋಣ. ಫ್ರೀ ಮಾಡಿಕೊಂಡು ಇವನು ಸಿಗಲ್ಲ ನಮಗೆ, ಅಪಾಯಿಂಟ್ಮೆಂಟ್ ತೊಗೋಬೇಕು ಸಂಡೇನೆ, ಯಾವತ್ತೂ ಸಿಗಲ್ಲ. ಕ್ರಿಕೆಟ್ ಅದು ಇದು ಅಂತ ಹೋಗ್ತಾ ಇರ್ತಾನೆ. ಮಾಡ್ತೀರಾ ಅದು ಆ ಥರದ್ದು ವೀಡಿಯೋ? ಗೊತ್ತಾಗುತ್ತೆ ಯಾರು ಯಾರನ್ನ ಎಷ್ಟು ಅರ್ಥ ಮಾಡ್ಕೊಂಡಿದ್ದೀರಾ ಅಂತ.
ನೀವು ಅಜ್ಜಿ ನಿಮ್ಮ ಅಜ್ಜಿನ ಕೇಳಬೇಕು.
ಅವನ ಇಷ್ಟಗಳು ನೀನು ಹೇಳಬೇಕು, ಅವ್ನಿಗೆ ಏನೇನು ಇಷ್ಟ ಇಲ್ಲ ಅಂತ ನೀನು ಹೇಳಬೇಕು, ಅದು ಕರೆಕ್ಟಾಗಿರಬೇಕು. ಮತ್ತೆ
ನನಗೆ ಇಷ್ಟ
ಇಷ್ಟ.
ಆ ಇಷ್ಟ ಅಲ್ಲ,
ಆ ಇಷ್ಟ ಅಲ್ಲ, ಅವನಿಗೆ ತಿನ್ನೋದ್ರಲ್ಲಿ ಏನು ಇಷ್ಟ, ಆಟ ಆಡೋದ್ರಲ್ಲಿ ಏನು ಇಷ್ಟ, ಓದೋದ್ರಲ್ಲಿ ಏನು ಇಷ್ಟ, ಆ ಥರ.
ಹೆಂಗೆಲೆ ಸೋಮಾರಿ ಎಲ್ಲ.
ಒಬ್ಬಟ್ಟು ಐತೆ ಇಷ್ಟ.
ಈಗಲ್ಲ, ಅದೊಂದು ವ್ಲಾಗ್ ಮಾಡಬೇಕು ಸಪ್ರೇಟ್. ಅವನು ನಿನ್ನ ಇಷ್ಟಗಳೇನು ಇಷ್ಟ ಇಲ್ಲದೆ ಅಂತ ಅವನು ಮಾಡ್ತಾನೆ, ಆಯಿತಾ? ಅವ್ನು ನಿದ್ದೆ ಬಂದಿದೆ, ಕಂಟ್ರೋಲ್ ಮಾಡ್ಕೋತಿದ್ದಾರೆ ಇಬ್ಬರು ಬಲವಂತಕ್ಕೆ. ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಬೇಗ ಮಲಗಿ, ನಾಳೆ ಒಂದೇ ದಿನವೇ ಟೈಮ್ ಇರೋದು ಬರ್ತಡೇಗೆ.
ಏನು
ಸೊ ಒಂದು ದಿನದಲ್ಲೆಲ್ಲ ಕಂಪ್ಲೀಟ್ ಮಾಡಬೇಕು ಕೆಲಸ.
ಬಲೂನ ಅಡಂಗಡ.
Good night.
Good
Good night.
Good night Shappu.
Good night.
Good night.
Good night.
ನಿಂಗೆಲ್ಲ ಸುಮಾರು ಜನ ಬಿಲೇಟೆಡ್ ವಿಶಸ್ ಆಗಲಿ, ಸಾರಿ ಬಿಲೇಟೆಡ್ ಅಲ್ಲ, ಅಡ್ವಾನ್ಸು thank you ಅಂತ ಹೇಳು.
Thank you.
ಸರಿಯಾಗಿ ಹೇಳು,
Thank you.
ಸರಿಯಾಗಿ ಹೇಳು.
Thank you.
Good night ಹೇಳ್ಬಾ. Okay friends, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ, ಮತ್ತೆ ಸಿಗೋಣ. Bye bye, good night.